ನಮಸ್ಕಾರ ರೀ ಎಲ್ಲರಿಗೂ. ಕೆ ಇ ಐಯಿಂದ ಇನ್ನೊಂದು ಹೊಸ ನೇಮಕಾತಿ ಈ ತಿಂಗಳ ಹತ್ತೊಂಬತ್ತನೇ ತಾರೀಕು ಅಂದ್ರೆ ಏಪ್ರಿಲ್ ಹತ್ತೊಂಬತ್ತರಿಂದ ಆನ್ಲೈನ್ ಒಳಗೆ ಅರ್ಜಿ ಹಾಕೋದು ಸ್ಟಾರ್ಟ್ ಆಗತೈತೆ ರೀ. ಯಾವುದಪ್ಪ ಅಂದ್ರೆ B M T C conductor ರೀ. ಟೋಟಲ್ ಆಗಿ ಎರಡು ಸಾವಿರದ ಐದುನೂರು ಪೋಸ್ಟ್ ಅದಾವೆ ರೀ ಕರ್ನಾಟಕ ಒಳಗೆ. ಅದರ ಕುರಿತು ಸ್ವಲ್ಪ ಮಾಹಿತಿನ ಅಫಿಷಿಯಲ್ ನೋಟಿಫಿಕೇಷನ್ ಒಳಗೆ ಏನೇನು ಕೊಟ್ಟಾರ ಅಂತೇಳಿ ನೋಡ್ಕೊಂತ ಹೋಗೋಣ್ರಿ. ಫಸ್ಟಿಗೆ ಹುದ್ದೆಗಳ ವರ್ಗೀಕರಣ ಅಂತೇಳಿ ಕೊಟ್ಟಾರ್ರಿ. ಅಂದ್ರೆ ಯಾವ ಕೆಟಗರಿಗೆ ಯಾವ ಮೀಸಲಾತಿಗೆ ಎಷ್ಟೆಷ್ಟು ಹುದ್ದೆಗಳದಾವ ಅಂತೇಳಿ ಕೊಟ್ಟಾರ್ರಿ. ಇದೈತಲ್ಲ ಕಲ್ಯಾಣ ಕರ್ನಾಟಕ ಬಿಟ್ಟು ಉಳಿದಂಥ ಎಲ್ಲ ಜಿಲ್ಲೆಗಳಿಗೆ ಇರುವಂಥ ಪೋಸ್ಟ್ ರೀ. ಟೋಟಲ್ ಆಗಿ ಎರಡು ಸಾವಿರದ ಎರಡು ನೂರ ಎಂಬತ್ತಾರು ಪೋಸ್ಟ್ ಅದಾವ ರೀ. ಕಲ್ಯಾಣ ಕರ್ನಾಟಕ ಬಿಟ್ಟು ಉಳಿದಂಥ ಜಿಲ್ಲೆಗಳಿಗೆ ಎರಡು ಸಾವಿರದ ಎರಡು ನೂರ ಎಂಬತ್ತಾರು ಮಿಕ್ಕಿಳಿದ ವೃಂದ ಅಂತ ಕೊಟ್ಟಾರ ನೋಡ್ರಿ ಅವ್ರು. ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಇದನ್ನು ಕರೆಕ್ಟಾಗಿ ನೋಡ್ಕೋರಿ. ಜಿ ಎಮ್ ಕ್ಯಾಂಡಿಡೇಟ್ಸಿಗೆ ಎಷ್ಟೆಷ್ಟು, ಮಹಿಳಾ ಮೀಸಲು, ಮಾಜಿ ಸೈನಿಕರು, ಯೋಜನಾ ನಿರಾಶ್ರಿತರು, ಗ್ರಾಮೀಣ ಮೀಸಲು, ಕನ್ನಡ ಮಾಧ್ಯಮ, ಅದೇ ರೀತಿ ತೃತೀಯ ಲಿಂಗಿಗಳಿಗೆ ಎಷ್ಟೆಷ್ಟು ಪೋಸ್ಟ್ ಅದಾವು ಈ ಕಡೆ ಸೈಡ್. ಮತ್ತು ಮೀಸಲಾತಿ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, two A, two B, three A, three B, ಸಾಮಾನ್ಯ ವರ್ಗ ಈ ಟೈಪ್ ಕೊಟ್ಟಾರ್ರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಕಲ್ಯಾಣ ಕರ್ನಾಟಕಕ್ಕೆ ಕಲ್ಯಾಣ ಕರ್ನಾಟಕಕ್ಕೆ ಟೋಟಲ್ ಆಗಿ ಎರಡು ನೂರ ಹದಿನಾಲ್ಕು ಪೋಸ್ಟ್ ಅದಾವ ರೀ ಅವ್ರಿಗೆ. ಎರಡು ನೂರ ಹದಿನಾಲ್ಕು ಪೋಸ್ಟು ಅದು ಯಾವ ರೀತಿ ಐತಂತೇಳಿ ಇಲ್ಲಿ ನೋಡ್ಕೋಬೋದು ನೀವು. ಇದಾದಮೇಲೆ ಈ ಜಾಬ್ಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂದ್ರೆ ಯಾವ ಕ್ವಾಲಿಫಿಕೇಷನ್ ಆಗ ಆಗಿರಬೇಕು ಅಪ್ಲೈ ಮಾಡ್ಬೇಕಂದ್ರೆ, ಮೇನಪ್ಪ ಏನಪ್ಪ ಅಂದ್ರೆ ಪಿ ಯು ಸಿ ಯಾವುದೇ ಸ್ಟ್ರೀಮ್, ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಯಾವುದೇ ಒಂದು ಸ್ಟ್ರೀಮ್ ಒಳಗೆ ಪಾಸ್ ಆಗಿರ್ಬೇಕು ರೀ ಪಿ ಯು ಸಿ. ಅದಲ್ಲದೆ I C S E, C B S ಸಿಯಿಂದ ಉತ್ತೀರ್ಣರಾಗಿದ್ದರು ಅವರು ಅಪ್ಲೈ ಮಾಡ್ಬೋದು. ಅದಲ್ಲದೆ ಪಿ ಯು ಸಿ ತತ್ಸಮಾನ್ ಅಂತ ಪರಿಗಣಿಸಲ್ಪಡುವ ಕೋರ್ಸ್ಗಳನ್ನು ಯಾರು ಮುಗಿಸಿರ್ತಾರಲ್ಲ ಅವರು ಕೂಡ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಇನ್ನೊಂದೇನಪ್ಪ ಅಂದ್ರೆ ಈ ಕ್ವಾಲಿಫಿಕೇಷನ್ ಜೊತೆಗೆ ನಿಮ್ಗೈತಲ್ಲ ಮಾನ್ಯತೆ ಪ ಹೊಂದಿರುವ ಮೋಟಾರ್ ವಾಹನ ನಿರ್ವಾಹಕ ಪರವಾನಗಿ ಪತ್ರ ಅಂದ್ರೆ ಕಂಡಕ್ಟರ್ ಲೈಸೆನ್ಸ್ ಮತ್ತು ಅವ್ರದ್ದೈತಲ್ಲ ಹೆವಿ ಬ್ಯಾಡ್ಜ್ ಲೈಸೆನ್ಸ್ ಕೂಡ ಹೊಂದಿರ್ಬೇಕು ರೀ ಅವರು. ಅದನ್ನು ಕಂಪಲ್ಸರಿ ಹೊಂದಿರ್ಬೇಕಾಗತ್ತೆ ರೀ. ಶೈಕ್ಷಣಿಕ ಅರ್ಹತೆಯ ಜೊತೆ ಆ ಲೈಸೆನ್ಸ್ ಕೂಡ ನೀವು ಹೊಂದಿರೋದು ಕಂಪಲ್ಸರಿ ಆಗಿರುತ್ತೆ ರೀ. ಯಾರೆಲ್ಲ ಇವೆರಡೂ ಹೊಂದಿರ್ತಾರಲ್ಲ ಅವರೆಲ್ಲ ಈ ಹುದ್ದೆಗಳಿಗೆ ನೇಮಕಾತಿಗೆ ಅರ್ಜಿ ಹಾಕ್ಬೋದಾಗೈತೆ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ದೇಹದಾರ್ಢ್ಯತೆ ಅಂದ್ರೆ ಫಿಸಿಕಲ್ ಎಷ್ಟು, ಫಿಸಿಕಲಿ ಹೈಟ್ ಎಷ್ಟು ಇರ್ಬೇಕಪ್ಪ. ಪುರುಷರಿಗೆ ಪುರುಷರು ಮತ್ತು ಪುರುಷ ಪುರುಷ ತೃತೀಯ ಲಿಂಗಿಗಳಿಗೆ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಕೊಟ್ಟಾರೆ ರೀ. ನೆಕ್ಸ್ಟ್ ಮಹಿಳೆ ಮತ್ತು ಮಹಿಳಾ ತೃತೀಯ ಲಿಂಗಿಗಳಿಗೆ ಒನ್ನೂರ ಐವತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ವಯೋಮಿತಿ, ಏಜ್, ಕ್ವಾಲಿ ಮ್ಯಾಕ್ಸಿಮಮ್ ಏಜ್ ಏನಪ್ಪ ಅಂದ್ರೆ ಮಿನಿಮಮ್ ಐತಲ್ಲ ಹದಿನೆಂಟು ವಯಸ್ಸು ಯಾರೆಲ್ಲ ಆಗಿರುತ್ತಲ್ಲ ಅವರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದಾಗೈತೆ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ಮ್ಯಾಕ್ಸಿಮಮ್ ಏಜ್ ಏನಂದ್ರೆ ಸಾಮಾನ್ಯ ಸಾಮಾನ್ಯ ವರ್ಗದವರು ಜಿ ಎಮ್ ಕ್ಯಾಂಡಿಡೇಟ್ಸ್ಗೆ ಮೂವತ್ತೈದು ವರ್ಷ, two A, two B, three A, three ಬಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಕೆಟಗರಿ ಒನ್ ಅವರಿಗೆ ನಲವತ್ತು ವರ್ಷ. ಅದೇ ರೀತಿ ಮಾಜಿ ಸೈನಿಕ ಮತ್ತು ಇಲಾಖಾ ಅಭ್ಯರ್ಥಿ ಇನ್ ಸರ್ವಿಸ್ ಆಗಿರ್ತಾರಲ್ಲ ಅವ್ರಿಗೆ ಐತಲ್ಲ ನಲವತ್ತೈದು ವರ್ಷಗಳ ಮಟ್ಟ ಮ್ಯಾಕ್ಸಿಮಮ್ ಲಿಮಿಟನ್ನು ಕೊಟ್ಟಾರ್ರಿ. ಏನಪ್ಪ ಅಂದ್ರೆ ಇವ್ರು ಇನ್ನೊಂದು ಏನು ಕೊಟ್ಟಿದ್ದಾರೆ ಅವ್ರಂದ್ರೆ, ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿದ್ರೆ ಐತಲ್ಲ ಹತ್ತು ವರ್ಷ ಅವ್ರಿಗೂ ಎಕ್ಸ್ಟೆನ್ಷನ್ ಕೊಟ್ಟಾರ್ರಿ. ಅಂದ್ರೆ ವಯೋಮಿತಿ ಸಡಲಿಕೆ ಕೊಟ್ಟಾರ್ರಿ. ಅವ್ರು ಐತಲ್ಲ ಅದು ಆದರೂ ನಲವತ್ತೈದು ಮ್ಯಾಕ್ಸಿಮಮ್ ರೀ ಅವ್ರಿಗೆ. ನಲವತ್ತೈದು ಆದ ಮೇಲೆ ಅವ್ರು ಅರ್ಜಿ ಹಾಕಕ್ಕೆ ಬರಂಗಿಲ್ಲ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ತರಬೇತಿ ಅವಧಿ, ಭತ್ಯೆ ಮತ್ತು ವೇತನ ಶ್ರೇಣಿ. ಏನಪ್ಪ ಅಂದ್ರೆ ಇದು ಒಂದ್ಸಲ ನೀವು ಸೆಲೆಕ್ಟ್ ಆದ್ರಂದ್ರೆ ನೀವು ಆನ್ the job trainee ಅಂದ್ರೆ ಜಾಬ್ಗೆ ಟ್ರೈನಿ ಟ್ರೈನಿ ಅಂತೇಳಿ ನಿಮ್ಮನ್ನು ತೊಗೊಂತಾರಲ್ಲ, ಆ ಕೂಡ ನಿಮ್ಗೆ ಇದಕ್ಕೆ ಸಂಬಳ ಇರುತ್ತೆ ರೀ, ಒಂಬತ್ತು ಸಾವಿರದ ಒಂದುನೂರು ರೂಪಾಯಿ ಕೊಡ್ತಾರಂತ. ಅದಾದಮೇಲೆ ಒಂದು ವರ್ಷ ಟ್ರೈನಿ ಆದಮೇಲೆ ನೆಕ್ಸ್ಟ್ ಐತಲ್ಲ ನಿಮ್ಮನ್ನು ಮತ್ತೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೊಂತಾರೆ ರೀ ಅವ್ರಿಗೆ. ಅವ್ರು ಅದು ಆ ಪೀರಿಯಡ್ ಒಳಗೆ ಎರಡು ವರ್ಷ ಕಾಂಟ್ರಾಕ್ಟ್ ಪೀರಿಯಡ್ನಾಗ ಐತಲ್ಲ ನಿಮ್ಗೆ ವೇತನ ಶ್ರೇಣಿ ಇರುತ್ತೆ ರೀ. ಈ ಶ್ರೇಣಿ ಒಳಗೆ ನಿಮ್ಗೆ ಪೇಮೆಂಟ್ ಕೊಡ್ತಾರೆ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ಹತ್ತೊಂಬತ್ತನೇ ತಾರೀಕು ಅರ್ಜಿ ಹಾಕೋದು ಸ್ಟಾರ್ಟ್ ಆಗುತ್ತಲ್ಲ, ಕೆ ಇ ಎದ ಅಫಿಷಿಯಲ್ ವೆಬ್ಸೈಟ್ ಮುಖಾಂತರ ನೀವು ಅರ್ಜಿ ಹಾಕೋದ್ರಿ. ಇದನ್ನು ಅರ್ಜಿ ಹೆಂಗೆ ಹಾಕೋದು ಅಂತೇಳಿ ಅದಕ್ಕೂ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಅರ್ಜಿ ಸ್ಟಾರ್ಟ್ ಆಗುತ್ತಲೇ ಹಾಕ್ತೇವೆ ರೀ ನಮ್ಮ ಯೂಟ್ಯೂಬ್ ಚಾನಲ್ನಾಗ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ನೋಟಿಫಿಕೇಷನ್ ನಿಮ್ಗೆ ಬರ್ತಾ ಇರುತ್ತೆ. ಅದೇ ರೀತಿ ನೆಕ್ಸ್ಟ್ ಐತನಪ್ಪ ಇಲ್ಲಿ ಅದನ್ನ ಕೊಟ್ಟಾರಿ. ಅಪ್ಲಿಕೇಶನ್ ಸ್ಟಾರ್ಟ್ ಆದ್ಮೇಲೆ ಯಾವ ರೀತಿ ಎಲ್ಲ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಹೆಂಗಿರ್ಬೇಕಂತೇಳಿ ಅವನ್ನೆಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಅವ್ನ ನೋಡ್ಕೊಬೋದು ನೀವು ಯಾವ್ಯಾವ ಡಾಕ್ಯುಮೆಂಟ್ಸ್ನೆಲ್ಲ ಹೆಂಗೆ ರೆಡಿ ಮಾಡ್ಕೋಬೇಕಂತೇಳಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅರ್ಜಿ ಹಾಕೋ ಡೇಟ್ ಯಾವಾಗಿಂದ ಸ್ಟಾರ್ಟ್ ಅಂದ್ರೆ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಲಾಸ್ಟ್ ಡೇಟ್ ಏನಪ್ಪ ಅಂದ್ರೆ ಹದಿನೆಂಟು ಐದು ನೆಕ್ಸ್ಟ್ ಮಂತ್ ಮೇ ಹದಿನೆಂಟರ ಮಟನೂ ಐತ್ರಿ. ಅದಲ್ದ ಶುಲ್ಕ ಪಾವತಿಸಲು ಲಾಸ್ಟ್ ಡೇಟ್ ಐತಲ್ಲ ಈ ಹತ್ತೊಂಬತ್ತನೇ ತಾರೀಕು, ಒನ್ ಡೇ ಎಕ್ಸ್ಟ್ರಾ ಐತ್ರಿ. ಹದಿನೆಂಟನೇ ತಾರೀಕು ಲಾಸ್ಟ್, ನಾ ಮೇ ಹದಿನೆಂಟು ಅರ್ಜಿ ಹಾಕಕ್ಕೆ ಲಾಸ್ಟ್ ರೀ, ಹತ್ತೊಂಬತ್ತು ಪೇಮೆಂಟ್ ಮಾಡಕ್ಕೆ ಲಾಸ್ಟ್ ರೀ. ಪೇಮೆಂಟ್ ಶುಲ್ಕ ಯಾರಿಗೆ ಎಷ್ಟೆಷ್ಟು ಐತಂದ್ರೆ ಜಿ ಎಮ್ ಕ್ಯಾಂಡಿಡೇಟ್ಸ್ ಮತ್ತು two A two B three A three ಬಿದವ್ರಿಗೆ ಏಳ್ನೂರ ಐವತ್ತು ರೂಪಾಯಿ ಐತ್ರಿ. ಅದೇ ರೀತಿ S C S T category one ಮಾಜಿ ಸೈನಿಕ ಅಂಗವಿಕಲರಿಗೆ ಮತ್ತು ಇನ್ ಸರ್ವಿಸ್ನವ್ರಿಗೆ ಐದುನೂರು ರೂಪಾಯಿ ಮಾತ್ರ ಇಟ್ಟಾರ್ರಿ ಅವ್ರು. ಇದೈತಲ್ಲ ಫೀಸ್, ಆನ್ಲೈನ್ ಅರ್ಜಿ ಹಾಕಿಂದ ನೀವು ಫೀಸ್ ತುಂಬೋದಿರುತ್ತೆ ರೀ. ಅದು ತುಂಬಿಂದ ನಿಮ್ದು ಅಪ್ಲಿಕೇಶನ್ ಕಂಪ್ಲೀಟ್ ಆದಂಗೆ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ಆಯ್ಕೆ ವಿಧಾನ ಕೊಟ್ಟಿದ್ದಾರೆ ರೀ ಅವರು. ಆಯ್ಕೆ ವಿಧಾನ ಯಾವ ರೀತಿ ಇರುತ್ತಂದ್ರೆ ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ ನಡೆಸ್ತಾರಂತ್ರಿ. ಅದ್ರಾಗ ಮೂವತ್ತು ಪರ್ಸೆಂಟೇಜ್ ಮಿನಿಮಮ್ ಮೂವತ್ತು ಪರ್ಸೆಂಟೇಜ್ ಯಾರೆಲ್ಲ ತೊಗೊಂಡು ಪಾಸ್ ಹಾಕಿರಲ್ಲ ಅವರೆಲ್ಲ ಎಲಿಜಿಬಲ್ ಆಕ್ಕಿರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ one is to five one is to five list ಬಿಡ್ತಾರೆ ರೀ ಅವ್ರು. ಲಿಸ್ಟ್ ಬಿಟ್ಟಿಂದ ಆ ಲಿಸ್ಟ್ ಒಳಗೆ ಯಾರ್ಯಾರು ಬರ್ತಾರಲ್ಲ ಅವರೆಲ್ಲ ಡಾಕ್ಯುಮೆಂಟ್ಸನ್ನು ಒಂದು ಸಲ ವೆರಿಫಿಕೇಷನ್ ಮಾಡ್ಸೋದು ಇರುತ್ತೆ ರೀ. ಅದಾದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಇರುತ್ತೆ ರೀ. ಮತ್ತು ಒನ್ is to five ಒಳಗೆ ಲಿಸ್ಟ್ ಬಿಡ್ತಾರೆ ರೀ. ಅದ್ರ ನೆಕ್ಸ್ಟ್ ಪ್ರೊಸೆಸ್ ಎಲ್ಲ ಅವ್ರದ್ದು official website my B M T C ಒಳಗೆ ಅವ್ರು ಬಿಟ್ಕೊಂತ ಹೋಗ್ತಾರಂತ್ರಿ. ಅದ್ರದ್ದು ಎಕ್ಸ್ಟ್ರಾ ಮುಂದೆ ಅಪ್ಲಿಕೇಶನ್ ಸ್ಟಾರ್ಟ್ ಆದಮೇಲೆ ನೆಕ್ಸ್ಟ್ ಪ್ರೋಗ್ರೆಸ್ ಎಲ್ಲ ಆದಂಥದ್ದು ಅದು ಅಫಿಷಿಯಲ್ ವೆಬ್ಸೈಟ್ ಮುಖಾಂತರ ಚೆಕ್ ಮಾಡ್ಕೊಂತ ಹೋಗ್ಬೋದು. ನೆಕ್ಸ್ಟ್ ಏನಪ್ಪ ಅಂದ್ರೆ ಹಾಲ್ ಟಿಕೆಟ್ ಬಿಟ್ಟಾಗ ಡೌನ್ಲೋಡ್ ಹಾಲ್ ಟಿಕೆಟನ್ನು ತೊಗೊಂಡು ಎಕ್ಸಾಮಿಗೆ ಬರ್ಬೇಕಂತ ಹೇಳ್ಯಾರಿ. ಇವೆಲ್ಲ ಕಾಮನ್ ಎಲ್ಲರಿಗೂ ಗೊತ್ತಿರುತ್ತೆ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರ್ತಪ್ಪ, ಪೇಪರ್ ಒನ್ ಪೇಪರ್ ಟು ಅಂತೇಳಿ ಎರಡು ಎಕ್ಸಾಮ್ ಇರ್ತಾವಂತ್ರಿ. ಇದನ್ನು ಸ್ವಲ್ಪ ಸ್ಕ್ರೀನ್ಶಾಟ್ ತಗೋರಿ, ಯಾವ್ಯಾವ ಸಬ್ಜೆಕ್ಟ್ ಅದಾವ ಅಂತೇಳಿ ಕರೆಕ್ಟಾಗಿ ಗೊತ್ತಾಗತ್ತೆ ನಿಮಗೆ. ಪೇಪರ್ ಒನ್ ಒಳಗೆ ಎಷ್ಟು ಸಬ್ಜೆಕ್ಟ್ ಅದಾವ ನೋಡ್ಕೋರಿ. ಪೇಪರ್ ಟೂ ಒಳಗೆ ಐತಲ್ಲ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಅಂತೇಳಿ ಮೂರು ಸಬ್ಜೆಕ್ಟ್ ಇರ್ತಾವೆ ರೀ. ಇವೆರಡು ಪೇಪರ್ ಒನ್ ಪೇಪರ್ ಟೂ ಒಳಗೆ ಯಾರು ಚೆನ್ನಾಗಿ ಮಾರ್ಕ್ಸ್ ತೊಂತಿರಲ್ಲ ಅವರೆಲ್ಲ ಈ ಜಾಬಿಗೆ ಸೆಲೆಕ್ಟ್ ಆಗುವಂಥ ಹೈ ಚಾನ್ಸಸ್ ಇರುತ್ತೆ ರೀ. ಎರಡು ಹಂಡ್ರೆಡ್ ಮಾರ್ಕ್ಸಿನ ಇರ್ತಾವೆ, ಎರಡೆರಡು ಗಂಟೆ ಎರಡಕ್ಕೂ ಎಕ್ಸಾಮಿಗೆ ಟೈಮಿಂಗ್ ಇರುತ್ತೆ ರೀ.
ನೆಕ್ಸ್ಟ್ ಏನಪ್ಪ ಅಂದ್ರೆ ನೆಗೆಟಿವ್ ವ್ಯಾಲ್ಯೂಯೇಷನ್, ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ. ಒನ್ ಬೈ ಫೋರ್ತ್ ರೀ. ಅಂದ್ರೆ ಒಂದು ಕ್ವಶನಿಗೆ ಒನ್ ಮಾರ್ಕ್ಸ್ ಇದ್ರೆ ಝೀರೋ ಪಾಯಿಂಟ್ ಟೂ ಫೈವ್ ನಿಮ್ದು ನೆಗೆಟಿವ್ ಆಗತ್ತೆ ರೀ. ಒನ್ ಬೈ ಫೋರ್ತ್ ಒಳಗೆ ನಿಮ್ದು ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುತ್ತೆ, ಕರೆಕ್ಟಾಗಿ ಹಾಕ್ಬೇಕಾಗತ್ತೆ ರೀ. ಯಾವ ಅಷ್ಟು ಗೊತ್ತಿರಲಾರ್ದ ಆನ್ಸರ್ಗೂ ನೀವು ಟಿಕ್ ಮಾಡಿದ್ರೆ ಅಲ್ಲಿ ಮಾರ್ಕ್ಸ್ ನೆಗೆಟಿವ್ ಆಗೋ ಚಾನ್ಸಸ್ ಇರುತ್ತೆ ರೀ. ನೆಕ್ಸ್ಟ್ ಏನಪ್ಪ ಅಂದ್ರೆ ಸಾಮಾನ್ಯ ಅರ್ಹತಾ ಷರತ್ತುಗಳಂತ ಐತ್ರಿ. ಇವೆಲ್ಲ ಕಾಮನ್ ಆಗಿ ಎಲ್ಲರೂ ಎಲಿಜಿಬಲ್ ಇರ್ತಾರೆ ರೀ. ಅಂದ್ರೆ ಇಂಡಿಯನ್ ಸಿಟಿಜನ್ ಆಗಿರಬೇಕು, ಯಾವುದೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಡಿಬಾರ್ ಆಗಿರಬಾರ್ದು, ಯಾವುದೇ ರೀತಿಯಾದಂತಹ ನಿಮ್ಮ ಮೇಲೆ ದುರ್ನಡತೆ ಅಥವಾ ಕಾನೂನು ಬಾಹಿರ ಚಟುವಟಿಕೆ ಮೇಲೆ ನಿಮ್ಮ ಮೇಲೆ ಕೇಸ್ ಇರಬಾರ್ದು, ಈ ರೀತಿ ಇರ್ತಾವ್ರಿ. ಎಲ್ಲ ಕಾಮನ್ ಆಗಿ ಎಲ್ಲರೂ ಎಲಿಜಿಬಲ್ ಇರ್ತೀರಿ, ಇವನ್ನ ನೋಡ್ಕೊರಿ ಇನ್ನೊಮ್ಮೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅಭ್ಯರ್ಥಿಗಳಿಗೆ ಸೂಚನೆ ಅಂತ ಕೊಟ್ಟಾರ್ರಿ ಇವ್ರು. ಇದ್ರಾಗ ಏನಿಲ್ಲ ರೀ, ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಐತಲ್ಲ, ಡೇಟ್ ಮುಗ್ದಂಥ ಡಾಕ್ಯುಮೆಂಟ್ಸ್ ಇರಬಾರ್ದು. ಎಲ್ಲ ನೀವು ಅಪ್ಲಿಕೇಶನ್ ಹಾಕು ಲಾಸ್ಟ್ ಡೇಟ್ ಇರುತ್ತಲ್ಲ, ಅದಕ್ಕೆ ನಮ್ಮ ಬಿಫೋರ್ ತೆಗ್ಸಿದಂಥ ಡೇಟ್ ಇರ್ಬೇಕು ರೀ. ಅಂದ್ರೆ ಎಕ್ಸ್ಪೈರ್ ಆಗಿರಬಾರ್ದು ಯಾವುದೇ ರೀತಿಯ ನಿಮ್ಮ ಜ ಫಾರ್ ಎಕ್ಸಾಂಪಲ್ ನಿಮ್ಮ ಜಾತಿ ಸರ್ಟಿಫಿಕೇಟ್ ಇರುತ್ತಲ್ಲ, ಅದು ಡೇಟ್ ಐದು ವರ್ಷ ಇರುತ್ತೆ ರೀ ಮಿನಿಮಮ್. ಅದು ಡೇಟ್ ಮುಗ್ದಂಥ ಸರ್ಟಿಫಿಕೇಟ್ ತೊಗೊಂಡು ಅರ್ಜಿ ಹಾಕುವಂಗೆ ಬರಲ್ಲ ರೀ. ಅರ್ಜಿ ಹಾಕಿದ್ರಂದ್ರೆ ಅಂಥ ಅರ್ಜಿ ರಿಜೆಕ್ಟ್ ಆಗೋ ಚಾನ್ಸಸ್ ಇರ್ತಾವೆ. ಸೊ ಐತಲ್ಲ, ನೀವು ಬಿಫೋರ್ ಚೆಕ್ ಮಾಡ್ಕೊಂಡಿರಿ, ಅವು ಇನ್ನೂ ಚಾಲ್ತಿ ಅದಾವ ಇಲ್ಲೋ ಅಂತೇಳಿ ಚೆಕ್ ಮಾಡ್ಕೊಂಡಿರಿ. ಅದೇ ಅದೇ ಸೇಮ್ ಜಾತಿ ಆದಾಯ ಆಗಿರ್ಬೋದು, ನಿಮ್ದು ಗ್ರಾಮೀಣ ಮಾಧ್ಯಮ ಆಗಿರ್ಬೋದು, ಅಥವಾ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಆಗಿರ್ಬೋದು, ಮಾಜಿ ಸೈನಿಕ ಆಗಿರ್ಬೋದು, ಈ ರೀತಿ ಸರ್ಟಿಫಿಕೇಟ್ನೆಲ್ಲ ಬಿಫೋರೇ ಚೆಕ್ ಮಾಡ್ಕೊಂಡಿರಿ. ಇಷ್ಟ ಕೊಟ್ಟಾರಿ ನೋಟಿಫಿಕೇಶನ್ ಒಳಗೆ. ಇದೇ ರೀತಿ ಮುಂದೆ ಬರುವಂಥ ನೇಮಕಾತಿ ಬಗ್ಗೆ ಮಾಹಿತಿ ಪಡೆದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ.